Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಪರೋಪಕಾರಿ ಚಿತ್ರದಲ್ಲಿ Dr Rajkumar jayanti ನಟಿಸಿರುವಂತಹ ಚಿತ್ರ ಆಗಿದೆ ಇದು. ಜೋಕೆ ನಾನು ಬಲ್ಲಿಯ ಮಿಂಚು ಅಂತ ಸಾಂಗ್ ಬಂದು ಎಲ್.ಆರ್. ಈಶ್ವರಿ ಅವರು ಹಾಡಿರುವಂತಹ ಸಾಂಗು. ಈಗ ಆ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ ಕೇಳೋಣ ಎಲ್ಲರೂ. ಜೋಕೆ ನಾನು ಬಲ್ಲಿಯ ಮಿಂಚು, ಕಣ್ಣು ಕತ್ತಿಯ ಹಂಚು, ಬಲೆಗೆ ಬಿದ್ದಾಗಲೇ ಅರವೆಯೇ ಸಂಚು. ಜೋಕೆ ನಾನು ಬಲ್ಲೆಯ ಮಿಂಚು, ಕಣ್ಣು ಕತ್ತಿಯ ಹಂಚು, ಬಲೆಗೆ ಬಿದ್ದಾಗಲೇ ಅರವೆಯೇ ಸಂಚು. ಸ್ವಲ್ಪ ಬಲಕುವಾಗ ಉಯ್ಯಾಲೆ ಹಾಡುವಾಗ ಉಲ್ಲಾಸ ಪಡ ನೀ ಆಗ, ತುಂಟ ನಗೆಯ ಬನ್ನ ಮೆತ್ತಾಗಿ ನಿನ್ನ ಛನ, ನೀನೇ ನನ್ನ ಬಂದಿ ಆವಾಗ, ಚಂದದ ಹೆಂಡತಿ ಜೇನು ಹೀರುವ ತುಂಬಿ ಹವಾಗ, ಆದರೆ ನಂತರ ಮತ್ತು ಬಂದರೆ ನಿಧಾನ ನಿಧಾನ. ಜೋಕೆ ನಾನು ಬಲ್ಲೆಯ ಮಿಂಚು, ಕಣ್ಣು ಕತ್ತಿಯ ಹಂಚು, ಮಳೆಗೆ ಬಿದ್ದಾಗಲೇ ಅರವೆಯೇ ಸಂಚು. ಏನೋ ಹುಡುಕುವೆ ನೀನು, ನನ್ನಿಂದ ನೋಡವೇನು, ನನಗಿಂತ ರತಿ ಬೇಕೇನ, ಹೆಜ್ಜೆ ಹಿಡುವ ಮುನ್ನ ನೀ ನೋಡೊಮ್ಮೆ ನನ್ನ ಕನಿಯ ತಿಳಿಹೋ ಚೆನ್ನ. ಎಚ್ಚರ ಎಚ್ಚರ ದೀಪವಾಗಿದೆ ಕತ್ತಲಾಗಿದೆ, ವಾಲ ಜಾಲದಿನ್ ಪಾಪಿವಾಡಿನ್ ವಿಧಾನ ವಿಧಾನ. ಜೋಕೆ ನಾನು ಬಲ್ಲೆಯ ಮಿಂಚು, ಕಣ್ಣು ಕತ್ತಿಯ ಹಂಚು, ಮಳೆಗೆ ಬಿದ್ದಾಗಲೇ ಅರವೆಯೇ ಸಂಚು. ಜೋಕೆ ಲಾ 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 ಲಾ. ಫ್ರೆಂಡ್ಸ್, ಈ ಸಾಂಗು ತುಂಬ ಚೆನ್ನಾಗಿ ಹಾಡಿದ್ದಾರೆ LR Eshwari ಅವರು. ತುಂಬ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ನಾನು ಹಾಡಿರುವ ಸಾಂಗು ಹೇಗಿದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್. ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಅಡುಗೆಗಳ ಜೊತೆಗೆ ಅಡುಗೆ ಮಾಡ್ತಾ ಮಾಡ್ತಾ ನಾನು ಸಾಂಗ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಅಡುಗೆನೂ ಕಲಿಬೋದು, ಸಾಂಗ್ಸನ್ನು ನೋಡ್ಬೋದು, ಕೇಳ್ಬೋದು ಫ್ರೆಂಡ್ಸ್. Thank you.